ಯಾವುದೇ ಸಣ್ಣ ಸಂದರ್ಭದಲ್ಲಿ, ಒಂದು ನೋವಿನ ಸಂದರ್ಭ, ಯಾವುದೋ ಸಾವು ಅಥವಾ ಯಾವುದೋ ಹೆಲ್ತ್ ಪ್ರಾಬ್ಲಮ್ಮು ಅಥವಾ ಯಾವುದೋ ಒಂದು ಫಂಕ್ಷನ್ ಅಂತಂದರೆ ಇಡೀ ಮನೆ ಚೆನ್ನೈಯಿಂದ ಇಲ್ಲಿಗೆ ಟ್ರಾವೆಲ್ ಮಾಡ್ತಾರೆ. ಪ್ರೀತಿ ಕೊಡ್ತೀವಿ, ವಿಶ್ವಾಸ ಕೊಡ್ತೀವಿ, ಮನೇಲಿ ಇಳ್ಕೊಳ್ಳೋಕೆ ಜಾಗ ಕೊಡ್ತೀವಿ, ಇದೆಲ್ಲ ಫೈನ್. ಆದರೆ ನನಗಿಂತ ಚಿಕ್ಕವನು ಅವ್ನಿಗೆ ಎಷ್ಟು ಬ್ರಾಡ್ ಮೈಂಡೆಡ್ನೆಸ್ ಇದೆ ಅಂತ ನಂಗೆ ಯಾವಾಗಲೂ ಅನ್ನಿಸ್ತಾ ಇತ್ತು. ಸಂದರ್ಭಗಳನ್ನು, ಸಂಬಂಧಗಳನ್ನು ಎಷ್ಟು ಚೆನ್ನಾಗಿ ಬಳಸ್ಕೊಂಡ ಅವನು. ನನ್ನ ಲೈಫಲ್ಲಿ ಕಳ್ಕೊಂಡಿದ್ದಂತಹ ಸಾವಿರಾರು ದಿನಗಳಲ್ಲಿ ತುಂಬ ಖುಷಿಪಟ್ಟಂತಹ ದಿನ ಅಂತಂದರೆ ಆ ದಿನ. ಚೆನ್ನೈಯಲ್ಲಿ ನನ್ನ ಸೋದರ ಮಾವನ ಮಗ ಇದ್ದಾನೆ, ರಾಜೇಶ್ ಅಂತ. ಅವನನ್ನು ತುಂಬ ಚಿಕ್ಕಂದಿಂದನೂ ನಾವೆಲ್ಲ ಒಟ್ಟಿಗೆ ಆಡಿ ಬೆಳೆದವರು. ನನಗಿಂತ ಒಂದು 4 ವರ್ಷ ಚಿಕ್ಕವನು. ಅಭಿಮಾನ ತುಂಬ. ನಾನು ಅವ್ರ ಮನೆಗೆ ಹೋಗ್ತಾಯಿದ್ದೆ, ಅವ್ರು ನಮ್ಮ ಮನೆಗೆ ಬರೋರು. ಪ್ರತಿ ಸಲ ಅವ್ನು ನನಗೆ ಸಮಯ ಕೊಡೋನು. ನಾನು ಅವ್ನು ಬಂದರೆ ಸಮಯ ಕೊಡ್ತಾಯಿದ್ದೆ. ಅವ್ರ ತಂದೆ ಬಂದರೆ, ತಾಯಿ ಬಂದರೆ ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ನಡೆಸ್ಕೋತಾ ಇದ್ವಿ. ನನ್ನ ತಾಯಿನೂ ಅವ್ರನ್ನೆಲ್ಲ ತುಂಬ ಚೆನ್ನಾಗಿ ನಡೆಸ್ಕೊಳ್ಳೋರು. ನಮ್ಮ ಸೋದರ ಮಾವ ಅವರ ಸೋದರತೆ ಇಬ್ಬರು ಸತ್ತೋದ್ರು. ನಾನು ಅಂದ್ಕೊಂಡೆ ಇವರೆಲ್ಲ ಅದಾದ ಮೇಲೆ ಸಂಬಂಧಗಳನ್ನು ನಿಲ್ಲಿಸ್ಬಿಡ್ತಾರೆ ಅಂತ. ಯಾವುದೇ ಸಣ್ಣ ಸಂದರ್ಭದಲ್ಲಿ, ಒಂದು ನೋವಿನ ಸಂದರ್ಭ, ಯಾವುದೋ ಸಾವು ಅಥವಾ ಯಾವುದೋ ಒಂದು ಹೆಲ್ತ್ ಪ್ರಾಬ್ಲಮ್ಮು ಅಥವಾ ಯಾವುದೋ ಒಂದು ಫಂಕ್ಷನ್ ಅಂತಂದರೆ ಇಡೀ ಮನೆ ಚೆನ್ನೈಯಿಂದ ಇಲ್ಲಿಗೆ ಟ್ರಾವೆಲ್ ಮಾಡ್ತಾರೆ, ನಮ್ಮ ಮನೆಗೆ ಬರ್ತಾರೆ. ಅಥವಾ ನಮ್ಮ ಫ್ಯಾಮಿಲಿನಲ್ಲಿ ನಾವು ಅದೊಂದು ಇಟ್ಕೊಂಡಿದ್ದೀವಿ. ಯಾರದೇ ಫಂಕ್ಷನ್ ಆದರೂ ಬರ್ತಾರೆ, ಒಂದು ದಿನ ಇರ್ತಾರೆ. ಅವ್ರು ಬರುವಾಗ ಅವನು ಗಾರ್ಮೆಂಟ್ ಇಂಡಸ್ಟ್ರಿನಲ್ಲಿದ್ದಾನೆ, ಕೆಲಸ ಮಾಡ್ತಾಯಿದ್ದಾನೆ. ಅವನಿಗೆ ಆದಂಥ ಒಂದಷ್ಟು ಫೆಸಿಲಿಟೀಸ್ ಬರುತ್ತೆ, ಅಂದರೆ ಗಾರ್ಮೆಂಟ್ಸು, ಶರ್ಟ್ಸು ಮತ್ತು ಅವನಿಗೆ ಕಡಿಮೆ ರೇಟಲ್ಲಿ ಬರುತ್ತೆ. ಅದನ್ನೆಲ್ಲ ತೊಗೊಂಬಂದು ನಮ್ಮೆಲ್ಲರಿಗೂ ಹಂಚ್ತಾನೆ. ಪ್ರತಿ ಸಲ ಬಂದಾಗ, ಅದರಲ್ಲೂ ನಮ್ಮ ಮನೆಗೆ ಬಂದರೆ ನಮ್ಮ ಮನೇಲಿ ಇರೋರು 3-4 ಜನಕ್ಕೆ ಎಲ್ಲರಿಗೂ 4-4 ಶರ್ಟ್ ಕೊಡ್ತಾನೆ. ಚೆನ್ನಾಗಿರುವ ಶರ್ಟು, ಕಾಸ್ಟ್ಲಿ ಶರ್ಟ್. ನಂಗೆ ಎಷ್ಟೋ ಸಲ ಅನ್ಸುತ್ತೆ, ನಾವು ಇವ್ರಿಗೇನೂ ಕೊಡ್ತಾ ಇಲ್ವಲ್ಲಪ್ಪ ಅಂತ. ಪ್ರೀತಿ ಕೊಡ್ತೀವಿ, ವಿಶ್ವಾಸ ಕೊಡ್ತೀವಿ, ಮನೇಲಿ ಇಳ್ಕೊಳ್ಳೋಕೆ ಜಾಗ ಕೊಡ್ತೀವಿ, ಇದೆಲ್ಲ ಫೈನ್. ಆದರೆ ನನಗಿಂತ ಚಿಕ್ಕವನು ಅವ್ನಿಗೆ ಎಷ್ಟು ಬ್ರಾಡ್ ಮೈಂಡೆಡ್ನೆಸ್ ಇದೆ ಅಂತ ನಂಗೆ ಯಾವಾಗಲೂ ಅನ್ನಿಸ್ತಾ ಇತ್ತು. ಮೊನ್ನೆ ಚೆನ್ನೈಗೆ ಹೋಗಬೇಕಾಗಿ ಬಂತು. ಚೆನ್ನೈಗೆ ಹೋದಾಗ ಅವನು ಮನೆಯಿಂದ ರೈಲ್ವೆ ಸ್ಟೇಷನ್ವರೆಗೂ ಬಂದ. ಬಂದು ನಮ್ಮನ್ನು ಕರ್ಕೊಂಡು ಹೋಗಿ ವಾಪಸ್ ಅವ್ರ ಮನೆಯಲ್ಲಿದ್ದು ಅವ್ರ ಇಡೀ ಮನೆ ನನಗೋಸ್ಕರ ಕಾಯ್ತಾಯಿದ್ರು. ನನಗೇನು ಇಷ್ಟ ಆಗತ್ತೆ ಅಡುಗೆ ರೆಡಿ ಮಾಡಿದರು. ಬೆಳಗ್ಗೆಯಿಂದ ಸಂಜೆವರೆಗೂ ಯಾರೂ ಎಲ್ಲೂ ಹೋಗಲಿಲ್ಲ, ಅವತ್ತು ರಜೆ ದಿನ ಅವ್ರಿಗೆ. ಆದರೂ ಕೂಡ ನನ್ನ ಜೊತೆ ಬಂದು ಕರ್ಕೊಂಡು ಹೋಗಿ ಮತ್ತೆ ಸಂಜೆ ಇನ್ಯಾರನ್ನೋ ಮೀಟ್ ಮಾಡಬೇಕಾಗಿತ್ತು, ಅಲ್ಲಿಗೂ ಜೊತೇಲಿ ಬಂದ. ಬೇಡ ನಾನು ಹೋಗ್ತೀನಿ ಅಂತಂದೆ, ಆದರೂ ಜೊತೇಲಿ ಬಂದ. ಒಂದು 3 ಅವರ್ ಆಫ್ ಟ್ರಾವೆಲಿಂಗ್ ನನ್ನ ಜೊತೆ. 1.5 ಗಂಟೆ ರೈಲ್ವೆ ಸ್ಟೇಷನ್ಗೆ, 1.5 ಗಂಟೆ ಸಂಜೆ ಯಾರನ್ನೋ ಮೀಟ್ ಮಾಡೋಕ್ಕೆ. 3 ಗಂಟೆ ನನ್ನ ಮೇಲೆ ಇನ್ವೆಸ್ಟ್ ಮಾಡ್ದ. ನಾನು ಬಿಸ್ನೆಸ್ನವನಾದ್ರಿಂದ ಇನ್ವೆಸ್ಟ್ ಮಾಡ್ದ ಅಂತ ಹೇಳ್ತಾ ಇದ್ದೀನಿ. ಆದರೆ ಸಂದರ್ಭಗಳನ್ನು, ಸಂಬಂಧಗಳನ್ನು ಎಷ್ಟು ಚೆನ್ನಾಗಿ ಬಳಸ್ಕೊಂಡ ಅವರು ಅಂತ.
ನನಗೆ ಅವನೊಂದು ಯಾರ್ಡ್ ಸ್ಟಿಕ್ ಆದ. ಯಾರ್ಡ್ ಸ್ಟಿಕ್ ಅಂತಂದರೆ ನಾವು ಹೀಗೆ ನಡ್ಕೋಬೇಕಲ್ವಾ? ಸಂಬಂಧಿಗಳು ಬರ್ತಾರೆ, ಸ್ನೇಹಿತರು ಬರ್ತಾರೆ, ನಾವು ಅವ್ರಿಗೆ ಸಮಯವನ್ನೇ ಕೊಡಲ್ಲ, ಎಮೋಷನ್ಸೇ ತೋರಿಸಲ್ಲ, ತುಂಬ ಒಂದು ಪ್ರೋಟೋಕಾಲಲ್ಲಿ ಇದ್ಬಿಡ್ತೀವಿ. ಹಾಗಿಲ್ಲದೆ ಅವನು ನನಗೊಂದು ಯಾರ್ಡ್ ಸ್ಟಿಕ್ ತೋರಿಸ್ಕೊಟ್ಟ. ನನಗೇನು ಇಷ್ಟ ಬೇಕೋ ಹಾಗೆ ನಡ್ಕೊಂಡ. ನಂಗೆ ಆ ಮಕ್ಕಳು, ಇಬ್ಬರು ಮಕ್ಕಳಿದ್ದಾರೆ, ಅವರಿಬ್ಬರು ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಒಂದು ಕಡೆ ಕೆಲಸ ಮಾಡ್ತಾಯಿದ್ದಾರೆ. ನಾನು ಬರ್ತೀನಿ ಅಂತ ಕಾಯ್ತಾ ಇದ್ದರು. ನನ್ನ ಕಂಡ್ರೆ ತುಂಬ ಇಷ್ಟ. ಸಂಜೆ ಹೋಗಿ ಅವ್ರನ್ನೆಲ್ಲ ತಿಂಡಿ ಕರ್ಕೊಂಡು ಹೋಗಿ ಐಸ್ ಕ್ರೀಮ್ ಎಲ್ಲ ತುಂಬ ಖುಷಿ ಅವರಿಗೆ, ತಿಂದು ಬಂದರು. ಆ ಒಂದು ದಿನ ಬಹುಶಃ ನಾನು ನನ್ನ ಲೈಫಲ್ಲಿ ಕಳ್ಕೊಂಡಿದ್ದಂತಹ ಸಾವಿರಾರು ದಿನಗಳಲ್ಲಿ ತುಂಬ ಖುಷಿಪಟ್ಟಂತಹ ದಿನ ಅಂತಂದರೆ ಆ ದಿನ. ಮೆಸೇಜ್ ಏನು ಕೊಡೋಕೆ ಹೊರಟಿದ್ದೀನಿ, ಸಂಬಂಧಗಳು ಅದು ಮನೆ ಒಳಗಡೆ ಅಥವಾ ನಿಯರೆಸ್ಟ್ ರಿಲೇಟಿವ್ಸ್ ಅಥವಾ ಫ್ರೆಂಡ್ಸು ಬಂದರೆ ಸಮಯ ಕೊಡಿ ಅಂತ. ಬ್ಯುಸಿ ಇದ್ದೇ ಇದ್ದೀವಿ, ಸಮಯ ಕೊಡದೇ ಇದ್ದರೆ ನಮಗೆ ಅವಶ್ಯಕತೆ ಬಂದಾಗ ಅವರು ಕೊಡಲ್ಲ. ಅವ್ರು ನಮಗೆ ಸಮಯ ಕೊಟ್ಟಾಗ ನಾವು ಅವರಿಗೆ ಒಂದು ರೆಸಿಪ್ರಿಕೇಶನ್ ತೋರಿಸಿದ್ರೆ ಆ ಸಂಬಂಧ ಉಳ್ಕೊಳ್ಳುತ್ತೆ ಅಂತ. ಮನೆ ಒಳಗಡೆನೂ ಅಷ್ಟೇ, ಅಣ್ಣ ತಮ್ಮಂದ್ರೆ ಹೀಗೆ ನಡ್ಕೋಬೇಕು, ಅಕ್ಕ ತಂಗಿರು ಹೀಗೆ ನಡ್ಬೇಕು. ಮದುವೆ ಆಗಿರ್ಬೋದು, ಎಲ್ಲ ಬೇರೆ ಬೇರೆ ಮನೆಗಳಲ್ಲಿರ್ಬೋದು, ಆದರೆ ಒಟ್ಟು ಮಾಡಿ ತೋರಿಸುವಂತಹ ಏನಾದರೂ ಒಂದು ಸಂದರ್ಭ ಬಂತಂದರೆ ಒಟ್ಟಾಗಿರಬೇಕು ಅಂತ. ಇದನ್ನು ನಾವು ಜಾಯಿಂಟ್ ಫ್ಯಾಮಿಲಿ ಅಂತ ಕರೆಯೋಣ. ಜಾಯಿಂಟ್ ಫ್ಯಾಮಿಲಿನಲ್ಲಿ ಮನೆಗಳು ದೂರ ದೂರ ಆಗಲಿ ಪರವಾಗಿಲ್ಲ, ಸಂದರ್ಭಕ್ಕೆ ತಕ್ಕ ಹಾಗೆ ಒಬ್ಬೊಬ್ಬರ ಕೆಲಸ ಒಂದೊಂದು ಕಡೆ ಇರುತ್ತೆ, ಒಬ್ಬೊಬ್ಬರ ಸಂಪಾದನೆ ಒಂದೊಂದು ಥರ ಇರುತ್ತೆ, ಏರುಪೇರುಗಳಾಗತ್ತೆ. ಒಂದೇ ಫ್ಯಾಮಿಲಿ ಒಳಗಡೆ ಬದುಕೋ ಕಷ್ಟ ಆಗ್ಬೋದು, ಆದರೆ ಮನಸ್ಸುಗಳು ಡಿಸ್ಟರ್ಬ್ ಆಗಬಾರ್ದು. ಇದಕ್ಕೆ ನಮ್ಮಲ್ಲಿ ತಂದೆ ತಾಯಿ ತಿಥಿ ಅಂತ ಮಾಡೋದು. ಆ ದಿನ ಆದರೂ ಇವರೆಲ್ಲ ಒಟ್ಟಾಗಿ ಬರಲಿ ಅಂತ ನಮ್ಮ ಯಾರೋ ಹಿರಿಯರ ಒಂದು ಪ್ಲ್ಯಾನ್ ಇರಬೇಕು. ಏನಾದರೂ ನೆಪ ಮಾಡ್ಕೊಂಡು ಒಟ್ಟಾಗಿ ಸೇರಿ, ವರ್ಷದಲ್ಲಿ ಒಂದು ಸಲ ಸೇರಿ, ಹಬ್ಬಗಳು ಬಂದರೆ ಸೇರಿ ಅಂತ. ರಾಜೇಶ್ ಹಾಗೆ ನನ್ನ ಇನ್ನೊಬ್ಬ ತಮ್ಮ ಅಬುಧಾಬಿನಲ್ಲಿದ್ದಾನೆ, ಕಿರಣ್ ಅಂತ, ಅವನು ಹೀಗೆ ನಡ್ಕೋತಾನೆ. ಅಂದರೆ ಯಾರು ಬಂದ್ರೂ ಕೂಡ ತುಂಬ ಚೆನ್ನಾಗಿ ನಡೆಸ್ಕೋತಾನೆ, ಅವ್ರ ಮನೇಲಿ ಇಡಿಸ್ಕೋತಾನೆ, ಖರ್ಚು ಮಾಡ್ತಾನೆ, ಎಲ್ಲರನ್ನೂ ಖುಷಿ ಪಡಿಸಿ ಕಳಿಸ್ಕೊಡ್ತಾನೆ. ನನಗೆ ಇದೊಂದು ಯಾರ್ಡ್ ಸ್ಟಿಕ್. ಹಾಗೆ ಕಿರಣು, ರಾಜೇಶ್ ಹೀಗೆ ಬೇಕಾದಷ್ಟು ಜನ ನನಗೆ ತೋರಿಸಿದವರು. ನಾನು ಬೆಂಗಳೂರಿಂದ ಮೈಸೂರಿಗೆ ಬಂದೆ. ಮೈಸೂರಿಗೆ ಬಂದು ನಾನೀಗ 20 ವರ್ಷ ಆಯಿತು. 20 ವರ್ಷದಲ್ಲಿ ನನ್ನ ಸ್ನೇಹಿತರು ಬೆಂಗಳೂರಿನಿಂದ ಯಾರೇ ಬಂದ್ರೂ ಕೂಡ ಅವ್ರಿಗೆ ಅಂತ ಒಂದು ಕಾರು, ಒಂದು ಡ್ರೈವರು, ಮತ್ತು ನನ್ನ ಸಮಯ, ಮತ್ತು ನಮ್ಮ ಮನೆ ಕರ್ಕೊಂಡೋಗಿ ಊಟ, ಇದು ಯಾವಾಗಲೂ ಉಂಟು. ಅವ್ರು ಎಲ್ಲಿಗೋ ಹೋಗಬೇಕು, ಒಂದಿನ ಎಲ್ಲಿಗೋ ಹೋಗಬೇಕು, ಡ್ರೈವರ್ನು ಸೇರಿಸಿ ಕಳಿಸ್ಕೊಡ್ತೀನಿ, ಖುಷಿ ಆಗತ್ತೆ. ಸಂಬಂಧಗಳು ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ನಮ್ಮ ಇಂಟರ್ನಲ್ ಮೊರೆಲ್ ಬೂಸ್ಟ್ ಆಗ್ತಾ ಬರುತ್ತೆ. ನನಗೆ ಇಷ್ಟು ಜನ ಸಂಬಂಧಿಕರಿದ್ದಾರೆ, ನನಗೆ ಇಷ್ಟು ಜನ ಸ್ನೇಹಿತರಿದ್ದಾರೆ, ಪ್ರೀತಿ ತೋರಿಸುವಂತಹ ಸ್ನೇಹಿತರಿದ್ದಾರೆ ಅಂತ. ಸ್ನೇಹಿತರು ಮಾತ್ರ ಪ್ರೀತಿ ತೋರಿಸಲ್ಲ, ನಾವು ತೋರಿಸಿದ್ರೆ ಅದರ ರೆಸಿಪ್ರೊಕೇಶನ್. ನಮ್ಮ ಬದುಕು ಹೇಗೆ ಅಂದರೆ ಒಂದು ಕನ್ನಡಿ ಇದ್ದ ಹಾಗೆ. ನಾನು ಪ್ರೀತಿಸಿದ್ರೆ ಮೆಜಾರಿಟಿ ಆಪೋಸಿಟ್ಟು ಪ್ರೀತಿಸ್ತಾರೆ, ನಾವು ದ್ವೇಷಿಸಿದ್ರೆ ಅವರು ದ್ವೇಷಿಸ್ತಾರೆ, ನಾವು ಹಂಗಿಸಿದ್ರೆ ಅವರು ಹಂಗಿಸ್ತಾರೆ. ನಾವು ಏನು ಮಾಡ್ತೀವಿ, ನಮ್ಮ ಕನ್ನಡಿ ಇನ್ನೊಬ್ಬರು. ಬದುಕು ತುಂಬ ಸುಲಭ, ಕಾಂಪ್ಲಿಕೇಟ್ ಮಾಡ್ಕೊಳ್ಳದೆ ಒಂದು ಪ್ರೀತಿ ಅನ್ನುವ ಒಂದು ಬಂಡವಾಳವನ್ನೇ ಜಾಸ್ತಿ ಮಾಡಿಟ್ಕೊಂಡ್ರೆ.
ನನ್ನ ಬದುಕಿನ ದೊಡ್ಡ ಶಕ್ತಿ ನಾನು ತೋರಿಸುವಂತಹ ಪ್ರೀತಿ.